ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಗುರುವಾರದ mini blog, daily mini blog start ಮಾಡ್ತೀನಿ ಅಂತ ಹೇಳಿದ್ನಲ್ವಾ? Daily mini blog start. Royal beauty life journey ಹೇಗಿರುತ್ತೆ ಅನ್ನೋದು. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಂದರೆ ಇನ್ನು ಹೇಗಿರುತ್ತೆ? ಮಕ್ಕಳನ್ನಿದ್ರೆ ಎದ್ದೊಳೋದು, ಮಕ್ಳಿಗೆ ಟಿಫನ್ ರೆಡಿ ಮಾಡ್ಕೊಡೋದು, ಸ್ಕೂಲಿಗೆ ಬಿಟ್ಟು ಬರೋದು. ಸ್ಕೂಲಿಗೆ ಬಿಟ್ಟು ಬಂದೆ, ನನ್ನ ಮಗಳನ್ನ ಬಿಟ್ಟು ಬಂದು ಇನ್ನು ಕೆಲಸ ಮನೆಗೆ ಮಾಡ್ಕೋಬೇಕು. ತುಂಬ ಕೆಲಸಗಳು ಇದ್ದಾವೆ ಮನೇಲಿ. ಏನಿಲ್ಲ, ಸ್ವಲ್ಪ ತಲೆಗೆ ಆಯಿಲ್ ಹಾಕೋಣ ಅಂತ ಆಯಿಲ್ ಹಾಕ್ಬಿಟ್ಟು ಮುಂದೆ ಕೆಲಸಗಳು ಮಾಡಿಕೊಂಡು, ಇವತ್ತು ಗುರುವಾರ ಅಲ್ವಾ, ಹಾಗೆ ಸ್ನಾನ ಮಾಡಿಕೊಂಡು ತಲೆ ಸ್ನಾನ ಮಾಡಿಕೊಂಡು ಇದು ಮಾಡೋಣ. ನಮ್ಗೆ ಏರೇ ಬೆಳೆದಿರಲಿಲ್ಲ ಫ್ರೆಂಡ್ಸ್. ನೀವು ಪ್ರೆಗ್ನೆಂಟ್ಗೆ ಐರನ್ ಟ್ಯಾಬ್ಲೆಟು, ಕ್ಯಾಲ್ಶಿಯಂ ಟ್ಯಾಬ್ಲೆಟು ತೊಗೊಳೋದ್ರಿಂದ ಹೇರ್ಸು ನನ್ನ ಇಲ್ಲಿದ್ದವು ಈಗ ಇಷ್ಟು ಉದ್ದ ಬೆಳೆದಿದೆ. ಈಗ ಒಂದು 2, 3, 4 ತಿಂಗಳಿಂದ ಬೇಗ ಗ್ರೋತ್ ಆಗ್ತಿದೆ ಹೇರು, ತುಂಬ ದಪ್ಪ ಅನ್ನಿಸ್ತಾ ಇದೆ. ಅಂದರೆ ಉದ್ರೋದು ಕಮ್ಮಿ ಆಗಿದೆಯಲ್ಲ, ಸೊ ಹಂಗಾಗಿ ಇದು ಅನ್ನಿಸ್ತಾ ಇದೆ. ನನಗೆ ಎಣ್ಣೆ ಹಾಕಿದರೆ ಜಾಸ್ತಿ ಬೇಗ ಶೀತ ಆಗ್ತಾ ಇದೆ ಈ ನಡುವೆ. ಮೊದಲೆಲ್ಲ ಆಗ್ತಿರ್ಲಿಲ್ಲ. ವೆದರ್ ಕ್ಲೈಮೇಟ್ ಇದು ಹಿಂಗಿರೋದ್ರಿಂದ ಹಿಂಗೆ ಆಗ್ತಿದೆ ಅನಿಸುತ್ತೆ. ನೋಡೋಣ, ಕೆಲಸಗಳು ಯಾವ್ಯಾವು ಮಾಡ್ಕೊಂಬಿಡೋಣ ಪಟ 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 ಆಯಿಲ್ ಹಾಕ್ಕೊಂಡ್ಬಿಟ್ಟು. ನಮ್ಮ ಮನೆಗಿರೋ ಕ್ಲಿಪ್ಸ್ನೆಲ್ಲ ಬೇಗ ಸಿಗಲಿ ಅಂತ ಈ ಥರ ಎಲ್ಲ ಸುತ್ತ ಹಾಕಿರ್ತೀನಿ. ಇದರಲ್ಲೆಲ್ಲ ಈ ಥರ ಎಲ್ಲ ಹಾಕ್ಬಿಟ್ಟು ತಲೆಗೆ ಆಯಿಲ್ ಹಾಕ್ಕೊಂಡಿದ್ದೀನಿ. ಇವಾಗ ಮೇಲೆ ತಲೆ ಕಟ್ಕೊಂಡು ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಅಷ್ಟೊತ್ತಿಗೆ ತಲೆನೂ ಸ್ವಲ್ಪ ಕೂಲಾಗುತ್ತೆ. ಆಗ ಕೆಲಸ ಎಲ್ಲ ಮುಗಿದ್ಮೇಲೆ ಹೇರ್ ವಾಶ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ನಮಗೂ ಹೇರಿಗೂ ಮಾಯ್ಶ್ಚರೈಸ್ ಸಿಕ್ಕಂಗಾಗುತ್ತೆ. ರೆಡಿ, ಇನ್ನು ವರ್ಕ್ ಸ್ಟಾರ್ಟ್. ಇವಾಗ ತುಂಬ ಥರ ವೆಟ್ ಸೀಸನ್ ಆಗಿರೋದ್ರಿಂದ ಕೈ ಕಾಲೆಲ್ಲ ಬೂದಿ ಬೂದಿ ಥರ ಮಣ್ಣೆಲ್ಲ ತುಂಬಿಕೊಳ್ಳುತ್ತೆ. ನಮ್ಮೂರಲ್ಲಿ ನಮ್ಮ ಅಜ್ಜಿಯರೆಲ್ಲ ಹೇಳ್ತಾ ಇದ್ರು, ನಮ್ಮಮ್ಮರೆಲ್ಲ, ಏನಂದರೆ ಈ ಮೂಡ್ಗಾಳಿ ಬಂತು ಅಂದರೆ ಶೀತ, ಕೈ ಕಾಲೆಲ್ಲ ಒಡೆಯೋದು ಈ ಥರ ಎಲ್ಲ ಆಯಿತು ಅಂತಂದರೆ, ಅವ್ರಿಗೆ ಅವಾಗೇನೇ ಬಾಡಿ ಲೋಷನ್ ಏನೂ ಇರಲಿಲ್ಲ. ಸೊ ಅವಾಗ ಅವ್ರು ಆಯಿಲೇ ಸ್ವಲ್ಪ ಕೈ ಮೈಗೆಲ್ಲ ಸವರ್ಕೊತಾ ಇದ್ರು, ಮಾಯ್ಶ್ಚರ್ ಸಿಕ್ಕಂಗೆ ಆಗ್ತಿತ್ತು. ಹೇಳ್ತಾಯಿದ್ರು, ಕಾಗೆ ಬಣ್ಣ ಎಲ್ಲ ನಮಗೆ ಬರುತ್ತೆ, ನಮ್ಮ ಬಣ್ಣ ಎಲ್ಲ ಕಾಯುತ್ತೆ, ಕಾಗೆ ಮಾತ್ರ ತುಂಬ ಶೈನಿ ಶೈನಿಯಾಗಿರುತ್ತೆ ಈ ಟೈಮಲ್ಲಿ ಅಂತ. ನಮ್ಮ ಅಲ್ಲಿ ನಮ್ಮ ಅಜ್ಜಿಯವರು ನಮ್ಮ ಅಮ್ಮರು ಹೇಳ್ತಾಯಿದ್ರು ನಾವು ಚಿಕ್ಕವರು ಇರಬೇಕಾದ್ರೆ. ಅದನ್ನೇ ನಾನು ನಿಮ್ಗೆ ಹೇಳಿದೆ.
ನೋಡಿ, ನನ್ನ ಮಗಳು ಬೆಡ್ ಮೇಲೆಲ್ಲ ಈ ಥರ ಗೊಂಬೆ ಇಷ್ಟೊಂದೆಲ್ಲ ಹಾಕಿ ಇದು ಮಾಡಿರ್ತಾಳೆ. ನೋಡ, ಈಗೆಲ್ಲ ರೆಡಿ ಮಾಡಿದ್ಮೇಲೆ ಹೇಗೆ ಕಾಣಿಸುತ್ತೆ ಅಂತ. ನೋಡಿ, ನನ್ನ ಮಗಳು ಮಲಗಲ್ಲ. ಮಲಗು ಮಲಗು ಅಂತಂದು ಈ ಥರ ಕೋಲ್ ಹಿಡ್ಕೊಂಡು ಮಲಗಿಸ್ಬೇಕು. ಈ ಥರ ಇದೆ ಪರಿಸ್ಥಿತಿ. ನಿಮ್ಮ ಮನೇಲೂ ಮಕ್ಕಳು ಹೀಗೇನಾ ಫ್ರೆಂಡ್ಸ್? ಕಮೆಂಟ್ ಮಾಡಿ. ನಿಮ್ಮ ಮನೇಲೂ ಮಕ್ಕಳು ಇದೇ ಥರನೇ ಆಟ ಮಾಡ್ತಾರೆ ಮಲ್ಗೋದಕ್ಕೆ ಅಂದರೆ ನೀವು ಯಾವ ಥರ ಎದುರಿಸ್ತೀರೋ, ಏನು ಕತೆ ಹೇಳ್ತೀರೋ, ಸಾಂಗ್ ಹೇಳಿ ಮನಗಿಸ್ತೀರೋ ಕಮೆಂಟ್ ಮಾಡಿ ಫ್ರೆಂಡ್ಸ್. ಯಾವ ಥರ ನಿಮ್ಮ ಮಕ್ಕಳನ್ನ ನೀವು ನೋಡ್ಕೊತೀರಾ ಅಂತ. ಇವಾಗ ಈ ಥರ ರೆಡಿ ಆಯಿತು ಬೆಡ್ಡು. ಬೆಡ್ ಅನ್ನಿಸ್ತಾ ಇದೆ ಇವಾಗ. ಸರಿ, ನೀಟಾಗಿ ಎಲ್ಲಾನು ಕಸ ಹೊಡ್ಕೊಂಡು ಎಲ್ಲ ಬರ್ತಾ ಇದ್ದೀವಿ. ನಾನು ಇವಾಗ ಫ್ರೆಂಡ್ಸ್ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ತಾ ಇದ್ದೀನಿ. ಎಲ್ಲ ಜೇಬೆಲ್ಲ ಚೆಕ್ ಮಾಡಿಕೊಂಡು, ಕಾಯಿನ್ಸ್ ಇದ್ದರೆ ಅದಕ್ಕೆ ಎಲ್ಲ ಚೆಕ್ ಮಾಡಿಕೊಂಡು, ಈ ಥರ ಎಲ್ಲ ಮಡಿಸ್ಕೊಂಡಿದ್ರೆ ಈ ಥರ ಎಲ್ಲ ರೆಡಿ ಮಾಡಿಕೊಂಡು, ಉಲ್ಟಾ ಇರೋದನ್ನೆಲ್ಲ ಇದು ಮಾಡ್ಕೊಂಡು, ಒಬ್ಬೊಬ್ರು ಉಲ್ಟಾ ಇದ್ರೂ ಹಾಕ್ತಾರೆ, ಒಬ್ಬೊಬ್ರು ಸೀದಾ ಮಾಡ್ಕೊಂಡು ಹಾಕ್ತಾರೆ. ವಾಷಿಂಗೆಲ್ಲ ಬಟ್ಟೆ ಹಾಕೀನಿ, ಇನ್ನೇನು ಅದು ವಾಶ್ ಆಗುತ್ತೆ. ಈಗ 1 ಅವರ್ 16 ನಿಮಿಷ ಐತೆ. ಅಷ್ಟರೊಳಗೆ ಇನ್ನು ಮಿಕ್ಕಿರೋ ಕೆಲಸ ಮಾಡ್ಕೊಳ್ಳೋಣ. ನಾವು ಎಷ್ಟೇ ನೀಟ್ ಮಾಡಿಕೊಂಡ್ರು ಫ್ರೆಂಡ್ಸ್, ಲಾಸ್ಟಿಗೆ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಬಂದಾಗ ನೋಡಿದರೆ ಕಿಚನ್ ಈಗ ಕಾಣಿಸ್ತಿರುತ್ತೆ. ಈಗ ಇದನ್ನ ರೆಡಿ ಮಾಡಬೇಕು. ಇದೇ ಅಮ್ಮಂದ್ರುಗಳಿಗೆ, ಮದರ್ಸ್ಗಳಿಗೆ ಇರೋ ಟಾಸ್ಕ್.
ನೋಡಿ ಫ್ರೆಂಡ್ಸ್, ಫುಲ್ ಒಂದು ಸಿಂಕ್ ಪಾತ್ರೆ, ಕಿಚನ್ನು ಈ ಥರ ವ್ಯವಸ್ಥೆ ಆಗಿದೆ. ಇದನ್ನು ಪಳಪಳ ಅನ್ಸೋಣ, ಈ ಥರ ವ್ಯವಸ್ಥೆ ಆಗಿದೆ. ಹೀಗೆ ಇದನ್ನ ಕ್ಲೀನ್ ಮಾಡಿಕೊಂಡು ನಾವು ಸ್ನಾನ ಮಾಡ್ಕೊಂಡು ಊಟ ಮಾಡಬೇಕು. ಮೇಡಮ್, ಮುಗೀತಾ ಸ್ಕೂಲು? ಮುಗಿಸ್ಕೊಂಡು ಬಂದ್ರಾ? ಡ್ರೆಸ್ ಎಲ್ಲ ತೆಗೆದ್ಬಿಟ್ಟು ಫ್ರೆಶ್ ಅಪ್ ಆಗಿ, ಓಕೆ. ನೋಡಿ ಫ್ರೆಂಡ್ಸ್, ಅಡುಗೆ ಮನೆ ಈ ಥರ ಆಗಿದ್ದು, ಈ ಥರ ಕ್ಲೀನ್ ಮಾಡಿದ್ದೀನಿ. ಬಟ್ ಒಂದೇ ಒಂದು ನಾನು ಮನೆಯವ್ರಿಗೆ ಹೇಳ್ತಾ ಇದ್ದೀನಿ, ಸ್ವಲ್ಪ ಅಡುಗೆ ಮನೆ ಆರ್ಡ್ರ್ ಮಾಡ್ಕೊಳ್ಳೋಣ ಅಂತ. ಬಟ್ ಅವ್ರೇನಂತಾರೆ, ರೂಮ್ ಖಾಲಿ ಮಾಡೋದಿದೆ, ರೂಮ್ ಹುಡುಕ್ತೀವಿ, ಇನ್ನೊಂದು ರೂಮ್ಗೆ ಹೋದಾಗ ನೀನು ಮಾಡ್ಕೋವಂತೆ ಅಂತ ಹೇಳಿದರು. ಸದ್ಯಕ್ಕೆ ಈ ಥರ ಆರ್ಡ್ರು ಮಾಡ್ಕೊಂಡಿದ್ದೀನಿ. ನನ್ನ ಮಗಳು ಓದ್ತಾ ಇದ್ದಾಳೆ, ಹೋಮ್ವರ್ಕ್ ಮಾಡ್ತಾ ಇದ್ದಾಳೆ. ವಾಷಿಂಗ್ ಮಿಷಿನ್ನಲ್ಲಿರೋ ಬಟ್ಟೆಗಳನ್ನೆಲ್ಲ ವಾಷಿಂಗ್ ಮಾಡಿಬಿಟ್ಟು ಮತ್ತೆ ಹಾಕಾಯ್ತು. ಇನ್ನು ಸ್ನಾನ ಮಾಡಿಕೊಂಡು ಪೂಜೆ ಮಾಡಬೇಕು. ಇಷ್ಟು ಬಾಕಿ ಇದೆ, ಇದು ಮುಗೀತು. ಸ್ನಾನ ಆಯಿತು, ಪೂಜೆ ಆಯಿತು, ಇಷ್ಟರ ಮಟ್ಟಿಗೆ ಮನೆ ಎಲ್ಲ ಇದಾಯಿತು. ನನ್ನ ಮಗಳು ನಮ್ಮ ಮನೆಯವರು ಸ್ವಲ್ಪ ಪಾನಿಪುರಿ ತಿಂದ್ಕೊಂಡು ಹಾಗೇ ಸ್ವಲ್ಪ ತರಕಾರಿ ತಗೊಂಬರೋಕ್ಕೆ ಅಂತ ಹೋಗಿದ್ದಾರೆ. ನಮ್ಮ ಮನೆಯವ್ರದ್ದು ಪಾಪ ಗಾಡಿ ಏನೋ ರಿಪೇರಿ ಆಗಿ ಅಂತೆ, ಅದಕ್ಕೆ ಅದರ ಐಟಮ್ಸ್ ಎಲ್ಲ ತಂದು ಇಟ್ಟಿದ್ದಾರೆ. ಹಾಯ್ ಹಾಯ್, ಇವತ್ತಿನ ಮಿನಿ ಬ್ಲಾಗ್. ನನ್ನ ಮಗಳು ಅವ್ರ ಪಪ್ಪ ಹೋಗಿ ತರಕಾರಿ ತೊಗೊಂಡು ಬಂದರು. ಏನಂತಂದಿದ್ದಾರೆ ನೋಡೋಣ. ಇಡಮ್ಮ ಇಲ್ಲೇ. ಬ್ರೆಡ್ಡು, ಬಿಸ್ಕೆಟು ಆ್ಯಂಡ್ ಕೊತ್ತಂಬರಿ ಸೊಪ್ಪು, ಕರಿಬೇವು, ಬಾಳೆಹಣ್ಣು, ಟೊಮ್ಯಾಟೊ ಮತ್ತು
ಬೆಂಡೆಕಾಯಿ,
ಬೆಂಡೆಕಾಯಿ, ನಿಂಬೆಹಣ್ಣು. ಮತ್ತೇನು ತಂದಿರಾ?
ಅಷ್ಟೇ ತಂದು ಪಪ್ಪ ಅರ್ಧ ಲೀಟ್ರ್ ಹಾಲು, ಅರ್ಧ ಲೀಟ್ರ್ ಮೊಸರು ತರಕ್ ಹೋಗೈತೆ.
ಇದಿಷ್ಟು ನೀವು ತಂದ್ರಾ? Okay, thank you.
Welcome. Mummy, ಇದನ್ನ ಸ್ಪೂನಲ್ಲಿ ಇಟ್ಬಿಟ್ಟಲ್ಲಿ ನನ್ನ ಫ್ರೆಂಡ್ಸ್ ಆಡ್ತಿದ್ರು.
ಏನು ತಿನ್ಕೊಂಡು ಬಂದೆ?
ನಾನು ಪಾನಿಪುರಿ.
ಓಕೆ.
ನಾಳೆ ಫ್ರೋಡ್ಸಿಗೆ ಪ್ರಾಕ್ಟೀಸ್ ಮಾಡ್ತಿದ್ಯಾ?
ನಾಳೆ ನಮಗೆ ವಿನಾಯಕ್ ನಗರಕ್ಕೆ ಸ್ಪೋರ್ಟ್ಸಿಗೆ ಕರ್ಕೊಂಡು ಹೋಗ್ತಾರಲ್ಲ, ಅವಾಗ ಇವೆಲ್ಲ ಮಾಡಿಸ್ತಾರೆ. ಬೇರೆ ಫಸ್ಟ್ ಆಲ್ರೆಡಿ ಪ್ರೈಸ್, ಫಸ್ಟ್ ಪ್ರೈಸ್ ತೆಗ್ದಿದ್ದೀವಿ ಅಲ್ಲ?
Very good.
ಈ ಸರ್ತಿ ಯಾವ ಪ್ರೈಸ್ ಕೇಳ್ತೀನಿ ನನಗೆ ಗೊತ್ತಿಲ್ಲ.
ನೋಡಿ ಫ್ರೆಂಡ್ಸ್, ಇಷ್ಟೇ ಇಷ್ಟು ತರಕಾರಿ, ನಾಲ್ಕೇ ನಾಲ್ಕು ತರಕಾರಿಗೆ ರೇಟ್ ನೋಡಿ ಎಷ್ಟಾಗಿದೆ ಅಂತ. ಎಷ್ಟು ಕಾಸ್ಟ್ಲಿ ಆಯ್ತಲ್ವಾ ಜೀವನ? ಹೇಗಿದೆ ಯಶಿಕಾ ಜೀವನ?
ನೋಡಿ ನೋಡಿ, ಇವೆಲ್ಲ ಕೊಳ್ತೋಗವೆ.
ಏನು ಮಾಡಬೇಕು ಅಡುಗೆ?
ಚಪಾತಿ, ಬೆಂಡೆಕಾಯಿ ಪಲ್ಯ, ಅನ್ನ.
ಓಕೆ. ನೋಡಿ ಫ್ರೆಂಡ್ಸ್, ಇಷ್ಟು ಮಕ್ಕಳು ಸಂತೋಷದ ಮುಂದೆ ನಮ್ಮದೇನಿದೆ, ನಾವು ಕೂಡ ಇದನ್ನೇ ಮಾಡಿಕೊಂಡು ಮಾಡೋಣ. ಇವತ್ತು ನಂದು ಇಷ್ಟ ಆಯಿತು ಇವತ್ತಿನ ವಿಡಿಯೋ. ಇನ್ನು ಅಡುಗೆ ಮಾಡಿ ಊಟ ಮಾಡಿದರೆ ಇವತ್ತಿನ ಡೇ ಮುಗಿಯುತ್ತೆ. ಇಷ್ಟೇ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್. ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ನಮ್ಮನ್ನು ಬೆಳೆಸಿ. Thank you so much.